Hello everyone, welcome to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಲಾಸ್ಟ್ Saturday vlog. 1 week ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. Because ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಇವತ್ತಂತೂ ಇನ್ನು ಸ್ಯಾಟರ್ಡೆ ಆಗಿರೋದ್ರಿಂದ ಇನ್ನು ಬೇಗ ಒಂದು 5:30ಗೆ ಎದ್ಬಿಟ್ಟು ಮನೇಲೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಬಿಟ್ಟು ಇನ್ನು ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ಇಲ್ಲಿ ಅಡುಗೆ ಮಾಡಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಇನ್ನು ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಬಂದು ಪೂರಿ ಮಾಡ್ತಾಯಿದ್ದೀನಿ. ಅರೌಂಡ್ ಒಂದು 3-4 ಮಂತ್ಸ್ ಆದಮೇಲೆ ನಾನು ಪೂರಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಕೂಡ ನಾನು ಮಾಡೋದಿಲ್ಲ because of oil food ಅಂತ ಹೇಳಿ. ಇನ್ನು ಪೂರಿಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಬದನೆಕಾಯಿ ಹಾಕಿಬಿಟ್ಟು ಕರ್ರಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇದು ಆ್ಯಕ್ಚುಲಿ ನಾವು ಚಪಾತಿಗೆ ಜಾಸ್ತಿ ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ಇವತ್ತು ಪೂರಿಗೆ ಕೂಡ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ. ನಾನಿಲ್ಲಿ ಫಸ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಾದ್ಮೇಲೆ ಇಲ್ಲಿ ಒಂದು ಚಿಕ್ಕ ಸೈಜಲ್ಲಿರೋ ಒಂದು 4 ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕ್ಕೊಂಡ್ಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 2 to 3 minutes ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹೈ ಫ್ಲೇಮಲ್ಲಿ. ನಮಗೆ ಆಲೂಗಡ್ಡೆ ಟೈಮ್ ತಗೊಳುತ್ತಲ್ಲ ಫ್ರೈ ಆಗಲಿಕ್ಕೆ, ಸೊ ಹಾಗಾಗಿ ಫಸ್ಟು ಆಲೂನ ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಬದನೆಕಾಯಿ ಕೂಡ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಟೊಮೊಟೊನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಅದು ಫ್ರೈ ಆಗೋ ಅಷ್ಟರಲ್ಲೇ ನಾನಿಲ್ಲಿ ಜ್ಯೂಸ್ಗೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ. ನಾನು ಯಾವಾಗ್ಲೂ ವೆಜಿಟೇಬಲ್ಸ್ ಮಾತ್ರ ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆನೇ ಕಟ್ ಮಾಡ್ತೀನಿ. ನೈಟ್ ಅಂತೂ ಯಾವಾಗೂ ಕಟ್ ಮಾಡಿ ಇಡೋದಿಲ್ಲ ಫ್ರಿಡ್ಜಲ್ಲೆಲ್ಲ. ಫ್ರೆಶ್ಶಾಗೆ ಪೀಲ್ ಆಫ್ ಮಾಡಿಬಿಟ್ಟು ಕಟ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡೆ ಕುಡಿಯೋದು. ನಾನಂತೂ ಡೈಲಿ ಹೀಗೆ ಮಾಡ್ತೀವಿ. ಸೊ ಇನ್ನು ಜ್ಯೂಸ್ದೆಲ್ಲ ರೆಡಿ ಮಾಡಿಟ್ಟಾಯಿತು. ಇವಾಗ ನಮ್ಮ ಕರ್ರಿ ಎಲ್ಲಿ ತನಕ ಬಂದಿದೆ ನೋಡೋಣ. ಆಲ್ಮೋಸ್ಟ್ ಬದನೆಕಾಯಿ ಮತ್ತು ಆಲೂಗಡ್ಡೆ ಎರಡೂ ಕೂಡ ಒಂದು 85% ಬೆಂದಿದೆ. ಇವಾಗ ನಮ್ಮ ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಲ್ಲಿ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು 2 to 3 minutes ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕರ್ರಿ ರೆಡಿ ಆಗೋಷ್ಟರಲ್ಲೇ ಈಗ ಜ್ಯೂಸನ್ನ ಪ್ರಿಪೇರ್ ಮಾಡ್ಕೊಳ್ಳೋಣ.
ನಾವಂತೂ ಅರ್ಲಿ ಮಾರ್ನಿಂಗೆ ಆಳೊಟ್ಟೆಗೆ ಜ್ಯೂಸನ್ನ ಕುಡಿತೀವಿ. I mean ಬಿಸಿನೀರು ಕುಡಿದು ಆಮೇಲೆ ಜ್ಯೂಸನ್ನ ಕುಡಿತೀವಿ, ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋದು. ಆ್ಯಕ್ಚುಲಿ ಬೀಟ್ರೂಟ್ ಕ್ಯಾರೆಟ್ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ ಅಂಥವ್ರಿಗೆ ಈ ABC ಜ್ಯೂಸೇ ಕರೆಕ್ಟ್ ಅಂತಲೇ ಹೇಳ್ಬೋದು. ನಾವು ಕೂಡ ಅದಕ್ಕೋಸ್ಕರನೇ ಜ್ಯೂಸನ್ನ ಮಾಡ್ಕೊಂಡು ಕುಡಿತೀವಿ ಡೈಲಿ. ಆಮೇಲೆ ಮಕ್ಕಳಿಗೆ ಈ ಜ್ಯೂಸ್ ಕೊಡೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಇವಾಗೆಲ್ಲ ಜಾಸ್ತಿ ಪವರ್ ಆ ಥರ ಬರ್ತಾ ಇರುತ್ತಲ್ಲ, ಸೊ ಅದನ್ನು ಕೂಡ ನಾವು ಕಂಟ್ರೋಲ್ ಮಾಡ್ಬೋದಲ್ವಾ.
ನಮ್ಮ ಗವ್ಯ ಜ್ಯೂಸ್ ಕುಡಿತಿದ್ದಾಳೆ, ತೋರ್ಸು ಗವ್ಯ. ಗ್ಲಾಸ್ನ ಕೆಳಗೆ ಇಳಿಸ್ದಂಗೆ ಕುಡಿತಾ ಇದ್ದಾಳೆ ಗವ್ಯ. ತೋರ್ಸು ಮೂತಿ, ತೋರ್ಸು ತೋರ್ಸು ಗವ್ಯ, ಮೂತಿ ತೋರ್ಸು ಗವ್ಯ.
ನಮ್ಮನೇಲಿ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಚಿಕ್ಕ ಮಗಳು ಸ್ವಲ್ಪ ಜಾಸ್ತಿ ಜ್ಯೂಸನ್ನ ಪ್ರಿಫರ್ ಮಾಡೋದು. ನಾನು ನಮ್ಮ ದೊಡ್ಡ ಮಗಳು ಸ್ವಲ್ಪ ಕಮ್ಮಿ, ನಾವು ಸ್ವಲ್ಪ ಸ್ವಲ್ಪನೇ ಕುಡಿತೀವಿ, ಅವರಿಬ್ಬರೇ ಜಾಸ್ತಿ ಕುಡಿತಾರೆ. ABC juice prepare ಮಾಡಬೇಕಂದ್ರೆ ವೆಜಿಟೇಬಲ್ಸ್ ಕಟ್ ಮಾಡೋಕ್ಕೂ ತೊಂದರೆ ಇಲ್ಲ, ಜ್ಯೂಸ್ ಪ್ರಿಪೇರ್ ಮಾಡೋಕ್ಕೂ ತೊಂದರೆ ಇಲ್ಲ, ಜ್ಯೂಸ್ ಕುಡಿಯೋಕ್ಕೂ ತೊಂದರೆ ಇಲ್ಲ. ಜ್ಯೂಸ್ ಪ್ರಿಪೇರ್ ಮಾಡಾದಮೇಲೆ ಅದನ್ನು ತೊಳಿಬೇಕಂದ್ರೇ ಯಪ್ಪ ಸಿಕ್ಕಾಪಟ್ಟೆ ತೊಂದರೆ ಫ್ರೆಂಡ್ಸ್. ಡೈಲಿ ನನಗಂತೂ ಅದೊಂದು ಬೇಜಾರು. ಆವಾಗವಾಗೆ ಕ್ಲೀನ್ ಮಾಡಿಕೊಂಡ್ರೆ ಮಾತ್ರನೇ ಒಂಥರ ಖುಷಿ, ಇನ್ನು ಡ್ರೈ ಆಗಿಬಿಟ್ರೆ ಅಂತೂ ಇನ್ನೂ ಕಷ್ಟ. ಬಟ್ ಏನೂ ಮಾಡೋಕ್ಕಾಗಲ್ವಲ್ಲ, ತೊಳಿಲೇಬೇಕು ಡೈಲಿ. ಸೊ ಇವಾಗ ಜ್ಯೂಸ್ ಕುಡ್ದಾದ್ಮೇಲೆ ಇನ್ನು ಪೂರಿನ ಉಜ್ಜಿಬಿಟ್ಟು ಪೂರಿನ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸಿ ಸ್ಕೂಲ್ಗೆ ರೆಡಿ ಮಾಡಿಸ್ಬೇಕು. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಪೂರಿ ಯಾರಿಗೆಲ್ಲ ಇಷ್ಟ ಆಗುತ್ತೋ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದಾಯಿತು. ಈಗ ಟೈಮ್ ನೋಡಿದ್ರೆ ಆಲ್ರೆಡಿ 7:30 ಏನೋ ಆಗಿದೆ. ಇನ್ನು ಇವಾಗ ಮನೇಲಿ ಪೂಜೆ ಮಾಡಬೇಕು. ಹಾಗಾಗಿ ಫಸ್ಟ್ ಇಲ್ಲಿ ನಾನು ಹೊಸಲನ್ನ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ. ಆಮೇಲೆ ದೇವ್ರ ಫೋಟೋನ ತೊಳೆದು ಇನ್ನು ಬೊಟ್ಟೆಲ್ಲ ಇಟ್ಟು ಇವಾಗ ನಾನು ಕಳಸನ ಜೋಡಿಸ್ಕೊತಾ ಇದ್ದೀನಿ. ಸೊ ಪ್ರತಿ ಸ್ಯಾಟರ್ಡೇ ಫ್ರೈಡೇ ನಾನು ಕಳಸನ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಆ್ಯಂಡ್ ಇದು ತೆಂಗಿನಕಾಯಿ ಏನಿದೆಯೋ ಅದನ್ನು ಮಾತ್ರ ಮಂತ್ಲಿ ಒನ್ಸ್ ಚೇಂಜ್ ಮಾಡ್ತೀನಿ. ಅಂದರೆ ಅಮಾವಾಸ್ಯೆಗೆ ಚೇಂಜ್ ಮಾಡಿದ್ರೆ ಮತ್ತೆ ಅಮಾವಾಸ್ಯೆ, ಇಲ್ಲ ಅಂದರೆ ಪೌರ್ಣಮಿಗೆ ಚೇಂಜ್ ಮಾಡಿದ್ರೆ ನೆಕ್ಸ್ಟ್ ಪೌರ್ಣಮಿಗೆ ಚೇಂಜ್ ಮಾಡ್ತೀನಿ. ಬಟ್ ಅದನ್ನು ತೆಂಗಿನಕಾಯಿನ ತೊಳೆದ್ಬಿಟ್ಟು ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಇಡ್ತೀನಿ. ಸೊ ಆ ಥರ ನಾನು ಮಾಡೋದು. ಇಲ್ಲ ಅಂತಂದರೆ ನಾವು 15 ಡೇಸ್ಗೆ ಒನ್ಸ್ ಆದರೂ ಚೇಂಜ್ ಮಾಡ್ಬೋದು, ಇಲ್ಲ ವೀಕ್ಲಿ ಒನ್ಸ್ ಆದರೂ ಚೇಂಜ್ ಮಾಡ್ಬೋದು.
ಇನ್ನು ಪೂಜೆ ಎಲ್ಲ ಆಗೋಯ್ತು. ಇವತ್ತಂತೂ ನಮಗೆ ವೀಕೆಂಡು, ಸ್ಯಾಟರ್ಡೆ ಸಂಡೇ ಹಾಲಿಡೇ. ನನ್ನ ಚಿಕ್ಕ ಮಗಳಿಗೆ ಕೂಡ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತೆ. ಆ್ಯಂಡ್ ದೊಡ್ಡೋಳಿಗೆ ಸ್ಯಾಟರ್ಡೆ ಕೂಡ ವರ್ಕಿಂಗ್ ಡೇ ಇದೆ. I mean ಅವಳು ಸ್ಕೂಲ್ಗೆ ಹೋಗಬೇಕು. ಆ್ಯಂಡ್ ನಮ್ಮ ಹಸ್ಬೆಂಡು ಗಮ್ಯ ಇಬ್ಬರು ಸ್ಕೂಲಿಗೆ ಹೋದರು. ನಾನು ಮತ್ತು ಗವ್ಯ ಇಬ್ಬರೂ ಮನೆಯಲ್ಲೇ ಇದ್ದೀವಿ. ಆರಾಮಾಗಂತೂ ಪೂಜೆ ಮಾಡಿದೆ. ತುಂಬ ಅಂದರೆ ತುಂಬ ಪೀಸ್ಫುಲ್ ಆಗಿದೆ. ಇವಾಗ ಇನ್ನು ಬ್ರೇಕ್ಫಾಸ್ಟ್ನ ತಿನ್ನಬೇಕು. ಒಂದೊಂದು ಸತಿ ಬೆಳಗ್ಗೆನೆ ಬೇಗ ಪೂಜೆ ಮಾಡಬೇಕು ಅಂದರೆ, ಇನ್ ಕೇಸ್ ಲೇಟ್ ಆಯಿತು ನಾನು ಎದ್ದೇಳೋದು ಅಂತಂದರೆ ರಿಯಲಿ ಎಷ್ಟು ಟೆನ್ಷನ್ ಆಗಿಬಿಡುತ್ತೆ ಗೊತ್ತಾ? ಆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಕ್ಕೆ ಒಂದು ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಕೂಡ ಹಾಗೆ ಲೇಟ್ ಆಯಿತು ಅಂತ ಹೇಳಿಬಿಟ್ಟು ಫಸ್ಟು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿ ಆಮೇಲೆ ಪೂಜೆ ಮಾಡಿದೆ. ಇವಾಗ 11 ಗಂಟೆ ಟೈಮಲ್ಲಿ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಗಮ್ಯ ಕೂಡ ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇವಾಗ ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ.
ಹಾಯ್, ನಾವು ಇವಾಗ ಅದು ನನಗೆ ಆಗ್ತಿದ್ದೀವಿ ಮೆಟ್ರೋದಲ್ಲಿ.
ನಮ್ಮ ಗವ್ಯ ನೋಡಿ ಒಬ್ಬಳೇ ಆ ಕಡೆ ಕೂತಿದ್ದಾಳೆ. ಅವಳು ರಿಯಾಕ್ಷನ್ ನೋಡಿ ಹೇಗೆ ಮಾಡ್ತಿದ್ದಾಳೆ ಅಂತ. ಸೊ ಅವಳು ನಾನು ಒಬ್ಬಳೇ ಕೂರ್ತೀನಿ ಸಿಂಗಲಾಗಿ ಅಂತ ಹೇಳಿಬಿಟ್ಟು ಕೂತ್ಕೊಂಡಿದ್ದಾಳೆ. ಇನ್ನು ಬೇರೆ ಯಾರಾದರೂ ಬಂದುಬಿಟ್ರೆ ಇನ್ನು ಅವರು ಸೀಟ್ ಕೊಡು ಅಂತ ಕೇಳಿದಾಗ ಅವಳ ರಿಯಾಕ್ಷನ್ ನೋಡಬೇಕು, ಒಂಥರ ಫುಲ್ ಅಳೋ ಥರ ಇಟ್ಟಿರ್ತಾಳೆ. ಇನ್ನೊಂದು 5 to 10 minutes ಅಷ್ಟೇ, ಬೇರೆಯವ್ರು ಬಂದು ಕೂತ್ಕೊಂಡ್ಬಿಡ್ತಾರೆ, ಫಿಲ್ ಆಗಿಬಿಡುತ್ತೆ ಎಲ್ಲ ಕೂಡ. ಮೆಟ್ರೋ ಚಾರ್ಜಸ್ ಎಲ್ಲ ಡಬಲ್ ಮಾಡಿದಾರಲ್ವ, ಆದರೂ ಜನ ಅಂತೂ ಕಮ್ಮಿನೇ ಇಲ್ಲ ಫ್ರೆಂಡ್ಸ್. ಫುಲ್ಲು ಕ್ರೌಡ್. ಅವಾಗ ಹೇಗಿತ್ತೋ ಇವಾಗ ಕೂಡ ಹಾಗೇನೇ ಇದೆ, ಏನೂ ಡಿಫರೆನ್ಸ್ ಇಲ್ಲ. ಸೊ ನಾವು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಹತ್ತಿದ್ದೀವಿ ಅಂತ ಹೇಳ್ಬಿಟ್ಟು ಈ ಥರ ಖಾಲಿ ಇದೆ ಅಷ್ಟೇ. ಬಟ್ ಇನ್ನು ಹೋಗ್ತಾ ಹೋಗ್ತಾ ಫುಲ್ ಆಗಿಬಿಡುತ್ತೆ, ಇನ್ನು ನಿಂತ್ಕೊಳ್ಳೋಕೆ ಕೂಡ ಜಾಗ ಇರೋದಿಲ್ಲ. ಪ್ರೈಸಸ್ ಜಾಸ್ತಿ ಮಾಡಿದ್ರು ಕಮ್ಮಿ ಮಾಡಿದ್ರು ಹೇಗೋ ಜನ ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು ಮೆಟ್ರೋ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ಅನಲೈಸ್ ಮಾಡಿರ್ತಾರಲ್ಲ. ಸೊ ಹಾಗಾಗಿ ಅನಲೈಸ್ ಮಾಡಿ ಅವರು ಚಾರ್ಜಸ್ ಎಲ್ಲ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗನ್ಸಿದ ಪ್ರಕಾರ. ಬಟ್ ಆದರೂ ಕೂಡ ಕ್ರೌಡ್ ಅಂತೂ ಕಮ್ಮಿನೇ ಆಗಿಲ್ಲ, ಬಟ್ ಜನ ಫಿಲ್ ಆಗೇ ಆಗ್ತಾರೆ. ಬಟ್ ಟೈಮ್ ಸೇವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ, ಅದು ಈ ಬ್ಯಾಂಗ್ಳೂರ್ ಸಿಟಿಯಲ್ಲಿ, ಈ ಟ್ರಾಫಿಕ್ ಬ್ಯಾಂಗ್ಳೂರಲ್ಲಿ. ಸೊ ಹಾಗಾಗಿ ಅವರು ಕೂಡ ಪ್ರೈಸಸ್ ಎಲ್ಲ ಇನ್ಕ್ರೀಸ್ ಮಾಡಿದ್ದಾರೆ. ಇನ್ನು ಕಮ್ಮಿ ಮಾಡೋ ಚಾನ್ಸೇ ಇಲ್ಲ ನನಗನ್ಸಿದ ಪ್ರಕಾರ. ಬಟ್ ಗೊತ್ತಿಲ್ಲ ಮಾಡ್ತಾರೋ ಇಲ್ಲ, ಬಟ್ ನಾನು ಅಂದ್ಕೊಂಡಿದ್ದೀನಿ ಕಮ್ಮಿ ಮಾಡಲ್ಲ ಅಂತ.
ಬಟ್ ಇಲ್ಲಿ ನೋಡಿ ಇವಾಗ ಸಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಟೈಮು ತುಂಬ ಚೆನ್ನಾಗಿದೆ. ಎಷ್ಟು ಬಿಲ್ಡಿಂಗ್ಸು ಹೇಗಿದೆ ಅಲ್ವಾ, ಸಿಟಿ ಸಖತ್ತಾಗಿದೆ. ಈವ್ನಿಂಗ್ ಟೈಮ್ ತುಂಬ ಚೆನ್ನಾಗಿದೆ. ಸೊ ಇವಾಗ ನಾವು ಮೆಟ್ರೋ ಇಳ್ಕೊಂಡು ನಮ್ಮ ಮಾಮ ಇವಾಗ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ಅವರ ಹಸ್ಬೆಂಡು. ನಮ್ಮ ಗವ್ಯ ನೋಡಿ ಮಲ್ಕೊಂಡು ಎದ್ದಿದ್ದಾಳೆ, ಸುಮ್ಮನೆ ಕೂತಿದ್ದಾಳೆ. ಇವಳು ನಮ್ಮ ಗಮ್ಯಾಗೆ ಫುಲ್ ನಿದ್ದೆ ಬಂದಿದೆ, ಅವಳು ಮಲಗಿದ್ದಾಳೆ. ಇವಾಗಂತೂ ನಮ್ಮ ಅಕ್ಕನ ಮನೆಗೆ ರೀಚ್ ಆಗಿದ್ದಾಯಿತು. ಇಲ್ಲಿಂದ ನಮ್ಮ ಅಣ್ಣನ ಮನೆಗೆ ಹೋಗ್ತೀವಿ. ಅಂದರೆ ಎರಡು ಮನೆಯೂ ಒಂದೇ ಏರಿಯಾದಲ್ಲೇ ಇರೋದು, ಸ್ವಲ್ಪ ದೂರ ದೂರ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಮ್ಮ ಮಾಮ ಅವರು ಹೊಸ ಸ್ಕೂಟಿ ತೊಗೊಂಡಿದ್ದಾರೆ. ಕಲರ್ ಅಂತೂ ಮಸ್ತಾಗಿದೆ, ನೇವಿ ಬ್ಲೂ. ಸೊ ಅದಕ್ಕೆ ಒಂದು ಸ್ಮಾಲ್ ವಿಡಿಯೋನ ತಗೊಂಡೆ.
ಏನ್ ಮಾಡ್ತಿದ್ರ ಇಬ್ರು?
ಕಲರ್ ಮಾಡ್ತಿದೀವಿ.
ತೋರ್ಸು. ಮೊಬೈಲಲ್ಲಿ ಕಲರ್ ಮಾಡ್ತಿದ್ದೀರಾ?
ಯಾರು ಗವ್ಯ?
ಎಲ್ಲ ಕೂತ್ಕೊಂಡು ಹಾಯ್ ಮಾಡಿ ಎಲ್ಲರೂ. ನೋಡಿ, ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ. ಎಲ್ಲ ಊಟ ಮಾಡ್ತಿದ್ದಾರೆ ಕುತ್ಕೊಂಡು. ತಮ್ಮ ಹಾಯ್ ಮಾಡು. ಮಂಗಳೂರು ಮಂಜ.
ಈಗ ನಾವು ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ. ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡಿದ್ದಾಯಿತು. ಇವಾಗ ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಅಣ್ಣನ ಮನೆಗೆ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆ.
ನೋಡಿ, ಟೈಮ್ ನೋಡಿದ್ರೆ ಆಲ್ರೆಡಿ 10:30 ಆಗಿದೆ. ಇವರಿಬ್ರು ಇನ್ನೂ ನಿದ್ದೆನೇ ಬಂದಿಲ್ಲ. ಗಮ್ಯ ಮತ್ತೆ ತನಿಷ್ ಇಬ್ರು ಮಲಗಿದ್ದಾರೆ. ರೋಡೆಲ್ಲ ತುಂಬ ಪೀಸ್ಫುಲ್ ಆಗಿದೆ. And this side we also same thing. And ನೋಡಿ, ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ತಿದ್ದಾರೆ. This is my home. So morning ತೋರಿಸ್ತೀನಿ ಮನೆ ಫುಲ್ಲು.
ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.